ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. Welcome to my channel Bijapur Aduge Mane. ಇವತ್ತು ನೋಡಿ ತುಂಬ ಸಿಂಪಲಾಗಿ ಮನೆಯಲ್ಲಿ ಬೇಕ್ರಿ ಸ್ಟೈಲಲ್ಲಿ ಕೇಕ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕೂ ಮೊದಲನೇದಾಗಿ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಮನ್ಯಾಗೆ ತುಂಬ ಕಡಿಮೆ ಸಾಮಗ್ರಿದಿಂದ ಮನ್ಯಾಗೆ ತುಂಬ ಸಿಂಪಲಾಗಿ ಕೇಕ್ ಮಾಡ್ಕೊಬೋದು ನೋಡಿರಿ. ಹೊರಗಡೆ ತರೋ ಕೇಕ್ಗಿಂತ ಮನೇಲಿ ಯಾರು ಬರ್ತಡೇಗಾದರೂ ಸಿಂಪಲಾಗಿ ಕೇಕ್ ಮಾಡ್ಕೋಬೋದು. ಭಾಳ ಈಸಿಯಾಗಿ ಕೇಕ್ನ ಮನ್ಯಾಗ ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ ಬರ್ರಿ. ಮೊದಲನೇದಾಗಿ ಒಂದು ಪಾತ್ರೆ ತೊಗೊಳ್ಳೋಣ್ರಿ. ಪಾತ್ರೆ ಒಳಗೆ ಒಂದು ಅರ್ಧ ಕಪ್ ಮೊಸರು ಹಾಕ್ಕೊಳತ್ತೀನಿ ರೀ ನಾ ಇಲ್ಲಿ. ಹುಳಿ ಮೊಸರು ಇದ್ರೆ ನಡಿತೈತ್ರಿ. ಅರ್ಧ ಕಪ್ ಮೊಸರು ತೊಗೊಂಡು ಚಂದಿಗೆ ಅದನ್ನು ಕಲಸ್ಬೇಕ್ರಿ ಮೊಸರು. ಅದಕ್ಕೆ 1 ಕಪ್ ಬೆಲ್ಲ ಹಾಕ್ಕೊಳತ್ತೀನಿ ರೀ. 2 ಕಪ್ ಮೈದಾ ಹಿಟ್ಟು ತೊಗೊಳತ್ತೀನಿ ರೀ ನಾ ಈಗ. ಅದಕ್ಕೆ 1 ಕಪ್ ಬೆಲ್ಲ ಹಾಕ್ಕೊಳತ್ತೀನಿ. ಬೆಲ್ಲ ಮೊಸರು ಬೆಲ್ಲ ಚಂದಿಗೆ ಮಿಕ್ಸ್ ಆಗ್ಬೇಕು ನೋಡಿರಿ. ಬೆಲ್ಲ ಎಲ್ಲ ಕರಗಬೇಕು. ಬೆಲ್ಲ ಎಲ್ಲ ಕರಗಿದಾದ್ಮೇಲೆ ಅರ್ಧ ಕಪ್ಪ ಎಣ್ಣೆ ಹಾಕ್ಕೊಳತ್ತೀನಿ ರೀ. ನಾವು ಅಡ್ಗೆಗೆ ಯಾವ ಎಣ್ಣೆ ಬಳಸ್ತೀವಿ ನೋಡಿರಿ, ಆ ಎಣ್ಣೆನೇ ಹಾಕೋಬೇಕ್ರಿ. ಅರ್ಧ ಕಪ್ಪ. ಅರ್ಧ ಕಪ್ಪ ಎಣ್ಣೆ ಹಾಕ್ಕೊಂಡು ಚಂದಿಗೆ ಕಲಸ್ಕೊಂಡ್ಬಿಟ್ಟು 1 ಕಪ್ ಮೈದಾ ಹಿಟ್ಟು ಹಾಕ್ಕೊಳತ್ತೀನಿ ರೀ. 1 ಕಪ್ ಮೈದಾ ಹಿಟ್ಟು ಹಾಕ್ಕೊಂಡು ಚಂದಿಗೆ ಕಲಸ್ಬೇಕು ರೀ. ಗಂಟಿಲ್ಲಾರ್ದಂಗೆ, ಅಷ್ಟು ಗಂಟು ಬರಬಾರ್ದು ರೀ ಇದ್ರೊಳಗೆ, ಹಂಗೆ ಕಲಸ್ಬೇಕು ರೀ. ಮತ್ತೊಂದು ಕಪ್ ಹಾಕ್ಕೊಳತ್ತೀನಿ ರೀ ಮೈದಾ ಹಿಟ್ಟು. 2 ಕಪ್ ಮೈದಾ ಹಿಟ್ಟು ತೊಗೊಂಡೀನಿ ರೀ ನಾ ಇಲ್ಲಿ. ಚಲೋ ಹೊತ್ತಿಗೆ ಗಂಟಿಲ್ಲಾರ್ದಂಗೆ ಕಲಸ್ಬೇಕು ರೀ. ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕೋಬೇಕು ನೋಡಿರಿ, ಒಮ್ಮೆಗೆ ಹಾಕೋಬಾರ್ದು. ಸ್ವಲ್ಪ ಹಾಲು ಹಾಕ್ಕೊಂಡು ಚಂದಿಗೆ ಕಲಸ್ಬೇಕು ರೀ ಗಂಟಿಲ್ಲಾರ್ದಂಗೆ. ಹಾಗೆ ನಮ್ಗೆ ಎಷ್ಟು ಹಾಲು ಬೇಕು ನೋಡಿರಿ, ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಕಪ್ ಹಾಲು ತೊಗೊಂಡು ಅದನ್ನು ಚಂದಕ್ಕೆ ಕಲಸ್ಬೇಕು ರೀ. ಮತ್ತು ಗಟ್ಟಿ ಅನ್ನಿಸ್ತಂದ್ರೆ ಮತ್ತೆ ಹಾಲು ಹಾಕೋಬೇಕು ರೀ. ಕಾಯಿಸಿ ಆರಿಸಿದ್ದ ಹಾಲು ತೊಗೊಂಡೀನಿ ರೀ ನಾ ಇಲ್ಲಿ. ಇದು ಒಟ್ಟು ಚಂದಿಗೆ ಮಿಕ್ಸ್ ಆಗ್ಬೇಕು ನೋಡಿರಿ, ಗಂಟೇನೆ ಇರಬಾರ್ದು ರೀ ಅದ್ರೊಳಗೆ, ಕ್ರೀಮಿ ಥರ ಬರ್ಬೇಕು ನೋಡಿರಿ. ಹಂಗೆ ಚಂದಿಗೆ ಕಲಸಿಡೋಣ್ರಿ. ಈಗೆಲ್ಲ ಅದನ್ನ ಹಿಟ್ಟು ಕಲಸಿಟ್ಟು ಆಯ್ದಿಗೈತ್ರಿ. ಈಗ ಒಂದು ಕೇಕ್ ಮಾಡ್ಕೊಳಕ್ಕೆ ಒಂದು ಪಾತ್ರೆ ತೊಗೊಂಡೀನಿ ರೀ. ಆ ಪಾತ್ರೆಗೆ ಎಣ್ಣೆ ಹಚ್ಕೊಂಡು ಎಲ್ಲ ಕಡೆ ಒರೆಸ್ಕೊಂಡ್ಬಿಟ್ಟು ಈಗೆಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡೀವಿ ನೋಡಿರಿ. ಇದನ್ನು ಹಿಟ್ಟೆಲ್ಲನೂ ಮೈದಾ ಹಿಟ್ಟಿನ ಮಿಶ್ರಣ ಐತಲ್ರಿ, ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರ್ತೈತೆ ನೋಡಿರಿ, ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳತ್ತೀನಿ. ಮತ್ತು ಈನೋ ಪ್ಯಾಕೆಟ್ ತೊಗೊಂಡೀನಿ ರೀ ಒಂದು. ಕೇಕ್ ಉಬ್ಬಿ ಬರ್ಬೇಕಂದ್ರೆ ಈನೋ ಹಾಕೋಬೇಕು ನೋಡಿರಿ. ತಿನ್ನೋ ಸೋಡಾ ಇದ್ರೆ ಅದನ್ನೂ ಹಾಕೋಬೋದು. ಈನೋ ಪೌಡ್ರು 1 ಸ್ಪೂನ್ ಹಾಕ್ಕೊಂಡು ಮ್ಯಾಗ ಹಾಲು ಹಾಕ್ಕೊಳತ್ತೀನಿ ರೀ. ಹಾಲು ಹಾಕ್ಕೊಂಡು ಚಂದಿಗೆ ಕಲಸ್ಬೇಕು ರೀ ಅದು ಹಿಟ್ಟನ್ನ. ಇನ್ನೊಂದು ಸಲ ಎಲ್ಲನೂ ಚಲೋತಿ ಮಿಕ್ಸ್ ಆಗ್ಬೇಕು ನೋಡಿರಿ. ಹಂಗೆ ಚಲೋತ್ತಿಗೆ ಹಿಟ್ಟೆಲ್ಲನೂ ಗಂಟಿಲ್ಲಾರ್ದಂಗೆ ಮತ್ತೊಂದು ಸಲ ಎಲ್ಲನೂ ಕಲಸ್ಬೇಕು ನೋಡಿರಿ. ಒಂದು ಸರ್ತಿ ಮನ್ಯಾಗ ಮಾಡಿ ನೋಡಿರಿ, ಭಾಳ ಇಷ್ಟ ಆಕ್ಕದ. ಮಕ್ಳಿಗೂ ಭಾಳ ಇಷ್ಟ ನೋಡಿರಿ ಈ ಥರ ಮನ್ಯಾಗೆ ಮಾಡಿಕೊಟ್ರೆ.
ಭಾಳ ಇಷ್ಟಪಡ್ತಾರೆ ಮಕ್ಕಳನ್ನು. ಒಂದು ಸಲ ಟ್ರೈ ಮಾಡಿರಿ. ಈ ಕ್ರೀಮಿ ಥರ ಎಲ್ಲ ಚಂದಿಗೆ ಕಲಸಿಟ್ಕೊಂಡು ಈಗ ಒಂದು ಪಾತ್ರೆಗೆ ಅದು ಎಣ್ಣೆ ಹಚ್ಕೊಂಡು ಅದನ್ನು ತೊಗೊಂಡೀನಿ ರೀ. ಅದಕ್ಕೆ ಮ್ಯಾಗ ಸ್ವಲ್ಪ ಮೈದಾ ಹಿಟ್ಟು ಹಚ್ಕೊಂಡೀನಿ ನೋಡಿರಿ. ಅದು ಕೇಕ್ ಏನು ಹತ್ಕೋಬಾರ್ದಲ್ರಿ, ಅದಕ್ಕೆ ಮೈದಾ ಹಿಟ್ಟು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಈ ಕಲಸಿಟ್ಕೊಂಡಿದ್ದ ಮೈದಾ ಹಿಟ್ಟಿನ ಮಿಶ್ರಣ ಐತಲ್ರಿ, ಅದನ್ನೆಲ್ಲನೂ ಚಂದಗೆ ಅದಕ್ಕೆ ಹಾಕ್ಬೇಕ್ರಿ. ಪಾತ್ರೆಗೆ ಹಾಕಿ ಸ್ವಲ್ಪ ಬಡಿಬೇಕ್ರಿ. ಅದು ಎಲ್ಲ ಕಡೆಯೂ ಒಂದೇ ಲೆವೆಲ್ ಆಗ್ಬೇಕು ನೋಡಿರಿ. ಹಂಗೆ ಚಂದಗೆ ಎಲ್ಲನೂ ಮಿಶ್ರಣನ ಚಲೋತ್ತಿಗೆ ಆ ಪಾತ್ರೆ ಒಳಗೆ ಹಾಕಿ ಮನೇಲೆ ಟೂಟಿ ಫ್ರೂಟಿ ಮಾಡಿದ್ದೆ ಅಲ್ರಿ, ಅದನ್ನು ಹಾಕೊಳತ್ತೀನಿ ರೀ. ಟೂಟಿ ಫ್ರೂಟಿನೂ ಮನೇಲೇ ಮಾಡಿದ್ದು ಇದಾವೆ, ಅವು ಹಾಕೊಳತ್ತೀನಿ ರೀ. ಇವೆಲ್ಲ ಚಂದಗೆ ಮ್ಯಾಗ ಚಂದ ಕಾಣಿಸ್ತಾವ ಅಂಥೇಳಿ ಅದಕ್ಕೆ ಟೂಟಿ ಫ್ರೂಟಿ ಹಾಕೊಳತ್ತೀನಿ ನೋಡಿರಿ. ಈ ಕೇಕ್ ಮ್ಯಾಗೆಲ್ಲರೂ ಇವು ಟೂಟಿ ಫ್ರೂಟಿ ಹಾಕೊಂಡಾದ್ಮೇಲೆ ಒಂದು ದಿಪ್ಪನ ಪಾತ್ರೆ ತೊಗೊಂಡೇನಿ ರೀ. ಅದ್ರೊಳಗೆ ಸ್ವಲ್ಪ ಉಸುಕು ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು ನೋಡಿರಿ. ಸಣ್ಣ ಉರಿಯೊಳಗೆ ಬಿಸಿ ಮಾಡಿ ಇದನ್ನು ಕೇಕಿನ ಬ್ಯಾಟ್ರ್ ಅದ್ರೊಳಗೆ ಇಡ್ಬೇಕು ನೋಡಿರಿ. ಇಟ್ಟು ಒಂದು ಅರ್ಧ ಗಂಟೆ ಇಡ್ಬೇಕು ನೋಡಿರಿ. ಅರ್ಧ ಗಂಟೆ ಆದಮೇಲೆ ಮತ್ತೆ ತೆಗಿಯೋಣ್ರಿ ಇದನ್ನು. ಅರ್ಧ ಗಂಟೆ ಆಗಿ ಬಿಟ್ಟು ಈಗ ತೆಗಿಯತ್ತೀನಿ ನೋಡಿರಿ. ಚಾಕು ಚುಚ್ಚಿ ನೋಡಿದ್ರೆ ಅದಕ್ಕೇನು ಹಸಿ ಹಿಟ್ಟು ಹತ್ತಬಾರ್ದು ನೋಡಿರಿ. ಏನು ಹತ್ತಲಿಲ್ಲ ಅಂದರೆ ಕೇಕ್ ರೆಡಿ ಆಗೈತಿ ಅಂತ ಅರ್ಥ. ಅರ್ಧ ಗಂಟೆ ಆದಮೇಲೆ ಈ ಥರ ಎಲ್ಲನೂ ಬೆಂದೈತಿ ನೋಡಿರಿ, ಚಂದಗೆ ಬೆಂದೈತಿ ಕೇಕ್ ಎಲ್ಲನೂ. ಈಗ ರೆಡಿ ಆಯ್ತು ನೋಡಿರಿ. ನಮ್ಮ ಸಿಂಪಲಾಗಿ ಮನ್ಯಾಗೆ ಮಾಡಿರೋ ಕೇಕ್ ರೆಡಿ ಆಯ್ತು ರೀ. ಇದೇ ಥರ ಇನ್ನಷ್ಟು ರೆಸಿಪಿಗಳನ್ನು ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. Thank you for watching. Thank you.